Welcome to Maya Jagattu Kannada YouTube ಚಾನಲ್ಗೆ. ನಾನಿವತ್ತು ನೈಟ್ ರೊಟೀನನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಸ್ವಲ್ಪ ನಾನ್ ವೆಜ್ ಮಾಡ್ತಾ ಇದ್ದೆ, ಹಾಗೆ ಆ ರೆಸಿಪಿಗಳನ್ನು ಶೇರ್ ಮಾಡಿಕೊಂಡು ನೈಟ್ ಕಿಚನ್ ಕ್ಲೀನಿಂಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಸುಲಭ ಅನಿಸುತ್ತೆ ನಮಗೆ ಈ ರೀತಿ ಕ್ಲೀನಿಂಗ್ ಆಗಿತ್ತು ಅಂದರೆ. ಇನ್ನು ಚಿಕನ್ ಕಬಾಬ್ ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಪುದೀನ ಮತ್ತು ಒಂದು ಮೂರು ಹಸಿರು ಮೆಣಸನ್ನು ಹಾಕಿಬಿಟ್ಟು ಇದನ್ನು ಒಂದು ಪೇಸ್ಟ್ ರೀತಿ ಮಾಡ್ಕೊಳ್ಬೇಕು. ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾ ಇದ್ದೀನಿ, ಹಾಗಾಗಿ ಸೇರಿಸ್ಕೊತಾ ಇಲ್ಲ. ಇಲ್ಲ ಅಂದರೆ ನೀವು ಶುಂಠಿ ಬೆಳ್ಳುಳ್ಳಿನ ಈ ಸಮಯದಲ್ಲೇ ಸೇರಿಸ್ಕೊಂಡು ಅದನ್ನು ಕೂಡ ಪೇಸ್ಟ್ ರೀತಿ ನೀವು ರುಬ್ಕೊಳ್ಬೋದು. ಇನ್ನು ನಾನಿಲ್ಲಿ ಚಿಕನ್ ಕಬಾಬ್ ಮಾಡ್ಕೊಳ್ಳೋದಕ್ಕೆ ಒಂದು ಬೌಲಿಗೆ ಒಂದು ಮೊಟ್ಟೆ ಹಾಕ್ಕೊಂಡಿದ್ದೀನಿ. ರುಬ್ಬಿರೋ ಅಂಥ ಹಸಿರು ಮೆಣಸು ಮಿಶ್ರಣ ಏನಿತ್ತು ಅದನ್ನು ಹಾಕ್ಕೊಂಡು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ರೆಡ್ ಚಿಲ್ಲಿ ಪೌಡರು, ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಅರಿಶಿನ ಕೂಡ ಸೇರಿಸ್ತಾ ಇದ್ದೀನಿ. ಆ ನಂತರದಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಇನ್ನು ಒಂದು ಎರಡರಿಂದ ಎರಡೂವರೆ ಟೀ ಸ್ಪೂನ್ ಆಗೋಷ್ಟು ಕಾರ್ನ್ಫ್ಲೋರ್ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಮೈದಾ ಬೇಕಿತ್ತು ಅಂದರೆ ಒಂದು ಅರ್ಧ ಅಥವಾ ಒಂದು ಟೀ ಸ್ಪೂನಷ್ಟು ಸೇರಿಸ್ಕೊಳ್ಬೋದು. ನಾನಿಲ್ಲಿ ಸೇರಿಸ್ಕೊಳ್ತಾ ಇಲ್ಲ, ಬರೀ ಕಾರ್ನ್ಫ್ಲೋರ್ ಹಾಕ್ಕೊಂಡು ಒಂದು ಅರ್ಧ ಹೋಳಾಗೋಷ್ಟು ನಿಂಬೆಹಣ್ಣಿನ ರಸ ಕೂಡ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ನಿಂಬೆಹಣ್ಣಿನ ರಸ ಹಾಕ್ಕೊಳ್ಳೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಿರತ್ತೆ, ಹಾಗಾಗಿ ಹಾಕ್ಕೊಳ್ಬೇಕಾಗತ್ತೆ. ಇನ್ನು ಇದ್ರ ಜೊತೆಗೆ ಎಲ್ಲವನ್ನು ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ನಾನಿಲ್ಲಿ ಫುಡ್ ಕಲರನ್ನು ಹಾಕ್ತಾ ಇಲ್ಲ, ನಿಮಗೆ ಇಷ್ಟ ಆಯಿತು ಅಂದರೆ ಫುಡ್ ಕಲರ್ ಕೂಡ ಹಾಕ್ಕೊಳ್ಬೋದು. ನಾನು ಹಾಗೆ ನಾವೇನು ರೆಡ್ ರೆಡ್ ಚಿಲ್ಲಿನ ಹಾಕ್ಕೊಂಡಿದ್ದೀವಲ್ಲ ಅದ್ರ ಕಲರ್ ಸಾಕು ಅಂಥೇಳಿ ಫುಡ್ ಕಲರನ್ನು ಆ್ಯಡ್ ಮಾಡ್ತಾ ಇಲ್ಲ. ನಿಮಗೆ ಬೇಕಿತ್ತು ಅಂದರೆ ಹಾಕ್ಕೊಂಡ್ರೆ ಇನ್ನು ನಾವು ಹೊರಗಡೆ ತಿಂತೀವಲ್ಲ ಅದೇ ಟೇಸ್ಟ್ ಬರುತ್ತೆ. ಇನ್ನು ಕಟ್ ಮಾಡಿ ಇಟ್ಕೊಂಡಿರುವಂಥ ಚಿಕನ್ ಪೀಸ್ಗಳೇನಿತ್ತು ಅದನ್ನು ಹಾಕಿಬಿಟ್ಟು ನಾನಿಲ್ಲಿ ಮ್ಯಾರಿನೇಟ್ ಮಾಡಿ ಇದನ್ನು ಒಂದು ಒಂದು ಗಂಟೆ ಅಥವಾ ಒಂದು ಮುಕ್ಕಾಲು ಗಂಟೆನಾದರೂ ಹಾಗೇ ಬಿಟ್ಕೊಳ್ಬೇಕು. ಇನ್ನು ಈ ಕಡೆ ನಾನು ಸಾಂಬಾರು ಮಾಡ್ಕೊಳ್ಳೋದಕ್ಕೆ ಮಸಾಲೆನ ರುಬ್ಕೊಳ್ಬೇಕು. ಅದನ್ನು ಮೊದಲು ಹುರ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ, ಅದ್ರ ಜೊತೆಗೆ ಒಂದು ಎರಡರಿಂದ ಮೂರು ಹಸಿರು ಮೆಣಸು ಇದಷ್ಟನ್ನು ಹಾಕಿ ಹುರ್ಕೊಳ್ತಾ ಇದ್ದೀನಿ. ಇನ್ನು ಪುದೀನ ಮತ್ತು ಕೊತ್ತಂಬರಿನ ಕೊನೆಯಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ, ಹಾಗಾಗಿ ಅದನ್ನು ಮಾತ್ರ ಸೇರಿಸ್ಕೊಂಡಿಲ್ಲ. ಇದು ಸ್ವಲ್ಪ ಹುರಿದಿದೆ, ಒಂದು ಮುಕ್ಕಾಲು ಭಾಗದಷ್ಟು. ಈ ಸಮಯದಲ್ಲಿ ಎತ್ತಿಟ್ಕೊಂಡಿರುವಂಥ ಒಂದು ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು ಏನಿತ್ತು ಅದನ್ನು ಕೂಡ ನಾನಿಲ್ಲಿ ಹುರ್ಕೊಳ್ತಾ ಇದ್ದೀನಿ. ಈ ರೀತಿ ಹುರಿದು ಮಾಡ್ಕೊಳ್ಳೋದ್ರಿಂದ ಚಿಕನ್ ಸಾಂಬಾರು ಅಥವಾ ಗ್ರೇವಿ ತುಂಬ ರುಚಿಯಾಗಿ ಬರುತ್ತೆ, ಘಮ ಮಾತ್ರ ಅದ್ಭುತವಾಗಿರುತ್ತೆ, ಟೇಸ್ಟು ಅಷ್ಟೇ ಸೂಪರಾಗೇ ಇರುತ್ತೆ. ಖಂಡಿತ ಟ್ರೈ ಮಾಡಿ. ಅದನ್ನು ತಣ್ಣಗಾದ್ಮೇಲೆ ರುಬ್ಕೊಳ್ಬೇಕಾಗತ್ತೆ ಆ ಒಂದು ಮಿಶ್ರಣವನ್ನು. ಇನ್ನು ಇಲ್ಲಿ ನಾನು ಚಿಕನ್ ಫ್ರೈ ಮಾ ಅಂದರೆ ಸಾಂಬಾರಿಗೆ ಅದನ್ನು ಫ್ರೈ ಮಾಡ್ಕೊಳ್ಬೇಕಲ್ಲ ಮೊದಲು ಎಣ್ಣೆಯಲ್ಲಿ, ಹಾಗಾಗಿ ಎಣ್ಣೆ ಹಾಕ್ಕೊಂಡು ಒಂದು ಎರಡು ಲವಂಗ, ಒಂದು ಚಕ್ಕೆ, ಜೊತೆಗೆ ಒಂದು ಎರಡು ಏಲಕ್ಕಿನ ಹಾಕ್ಕೊಂಡು ಅದು ಸ್ವಲ್ಪ ಫ್ರೈ ಆದಮೇಲೆ ನಾನು ಎತ್ತಿಟ್ಕೊಂಡಿರೋಂಥ ಚಿಕನನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ದಪ್ಪ ಪೀಸ್ಗಳು ಅಂದರೆ ಲೆಗ್ ಪೀಸ್ಗಳಿತ್ತು, ಅದನ್ನು ಕೂಡ ಇದರಲ್ಲೇ ಹಾಕ್ಕೊಂಡು ಎಣ್ಣೆಯಲ್ಲಿ ಫ್ರೈ ಆದಮೇಲೆ ನಾನು ಸ್ವಲ್ಪ ಅರಿಶಿನ ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ಕೂಡ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಬೇಕು. ಅರಿಶಿನ ಉಪ್ಪು ಹಾಕಾದ್ಮೇಲೆ ಆ ಚಿಕನನ್ನು ಫ್ರೈ ಮಾಡ್ಕೊಳ್ಳೋದ್ರಿಂದ ಒಂಥರ ಆ ನೀಚು ವಾಸನೆ ಇರುತ್ತಲ್ಲ, ಅದು ಬರೋದಿಲ್ಲ. ಹಾಗಾಗಿ ಉಪ್ಪು ಅರಿಶಿನ ಹಾಕ್ಬಿಟ್ಟು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಬೇಕು. ನೋಡಿ, ಇದಾಗಿದೆ. ಈಗ ಈ ಸಮಯದಲ್ಲಿ ನಾನೇನು ಮೊದಲೇ ರುಬ್ಬಿಟ್ಕೊಂಡಿದ್ನಲ್ಲ, ಹುರಿದಿಟ್ಕೊಂಡಿರುವಂಥ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲವನ್ನು ಆ ಒಂದು ಮಿಶ್ರಣವನ್ನು ಹಾಕ್ಕೊಳ್ತಾ ಇದ್ದೀನಿ. ಕೆಲವೊಬ್ಬರು ಹೀಗೇ ಬೇಯಿಸ್ಬಿಟ್ಟು ಮಾಡ್ತಾರೆ. ನಾನಿಲ್ಲಿ ಒಂದು ವಿಜಲ್ ತೊಗೊಳ್ತಾ ಇದ್ದೀನಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ತುಂಬ ಬೇಗನೆ ಈ ಒಂದು ಚಿಕನ್ ಸಾಂಬಾರು ಅನ್ನುವಂಥದ್ದು ಆಗುತ್ತೆ. ಹಾಗಾಗಿ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ನಾನಿಲ್ಲಿ ಒಂದು ವಿಜಲ್ ತೊಗೊಳ್ತಾ ಇದ್ದೀನಿ. ಅದು ಕೂಗೋ ಅಷ್ಟರಲ್ಲಿ ಈ ಕಡೆ ನಾನು ಸ್ವಲ್ಪ ಮಸಾಲೆ ಹುರ್ಕೊಳ್ತಾ ಇದ್ದೀನಿ. ಅಂದರೆ ಸಾಂಬಾರಿಗೆ ಏನು ಧನಿಯಾ ಹಾಕ್ತೀವಲ್ಲ, ಅದನ್ನು ನಾನಿಲ್ಲಿ ಗರಂ ಮಸಾಲದ ರೀತಿ ಹುರ್ಕೊಳ್ತಾ ಇದ್ದೀನಿ. ಅದಕ್ಕಾಗಿ ಧನಿಯಾ, ಸ್ವಲ್ಪ ಕಾಳುಮೆಣಸು, ಏಲಕ್ಕಿ ಮತ್ತು ಲವಂಗ, ಅದ್ರ ಜೊತೆಗೇ ಕೊನೆಯಲ್ಲಿ ಸ್ವಲ್ಪ ನಾನು ಗಸಗಸೆನ ಸೇರಿಸ್ಕೊಳ್ತಾ ಇದ್ದೀನಿ. ಕೆಲವೊಬ್ಬರು ಒಂದೊಂದು ಮಸಾಲೆ ಹಾಕ್ಕೊಳ್ತಾರೆ. ನಾನು ಹೊರಗಡೆ ಮಸಾಲೆ ಏನೂ ಸೇರಿಸ್ತಾ ಇಲ್ಲ, ಮನೆಯಲ್ಲೇ ಫ್ರೆಶ್ಶಾಗಿ ಹುರಿದ್ಬಿಟ್ಟು ಮಾಡ್ತಾ ಇದ್ದೀನಿ. ತುಂಬ ರುಚಿಯಾಗಿರುತ್ತೆ, ಟ್ರೈ ಮಾಡಿ ನೋಡಿ ಖಂಡಿತವಾಗ್ಲೂ. ನೋಡಿ, ಹುರಿದಿಟ್ಕೊಂಡಿರುವಂಥ ಗರಂ ಮಸಾಲೆ ಏನಿತ್ತು ಅದನ್ನು ನಾನಿಲ್ಲಿ ಪೌಡರ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಇನ್ನು ಅದಕ್ಕೇ ನಾನಿಲ್ಲಿ ನಿಮಗೆ ಖಾರಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟು ರೆಡ್ ಚಿಲ್ಲಿ ಪೌಡರನ್ನು ಸೇರಿಸ್ಕೊಳ್ಬೋದು. ಆನಂತರ ಹಸಿ ತೆಂಗಿನಕಾಯಿ ಸೇರಿಸ್ಕೊಳ್ತಾ ಇದ್ದೀನಿ. ಇದರಿಂದ ಚಿಕನ್ ಸಾಂಬಾರಂತೂ ಟೇಸ್ಟು ಸೂಪರಾಗಿರುತ್ತೆ. ಇನ್ನು ಅದನ್ನು ನಾನು ಡ್ರೈ ಆಗಿಯೇ ಅಂದರೆ ತುಂಬ ನೈಸಾಗಿ ಪೌಡರ್ ಮಾಡ್ಕೊಂಡಿದ್ದೀನಿ. ನೀರು ಬೇಕಿದ್ದರೂ ಸೇರಿಸ್ಕೊಳ್ಬೋದು. ನಾನು ಸ್ವಲ್ಪ ಗಟ್ಟಿ ಗ್ರೇವಿ ಮಾಡ್ತಾ ಇರೋದ್ರಿಂದ ನೀರು ಹಾಕ್ತಾಯಿಲ್ಲ. ಈ ರೀತಿ ಡ್ರೈ ಆಗಿ ಮಾಡಿ ಮಾಡೋದ್ರಿಂದನೂ ಕೂಡ ರುಚಿ ಚೆನ್ನಾಗಿರತ್ತೆ. ಹಾಗಾಗಿ ಈ ರೀತಿ ಮಾಡ್ತಾಯಿದ್ದೀನಿ. ಇದನ್ನು ಸ್ವಲ್ಪ ಗ್ರೇವಿ ಟೈಪಲ್ಲಿ ಮಾಡ್ತಾಯಿದ್ದೀನಿ. ಸಾಂಬಾರು ರೀತಿ ನಿಮ್ಗೆ ತೆಳು ಬೇಕಿದ್ದರೆ ತೆಳು ಕೂಡ ಮಾಡ್ಕೊಳ್ಬೋದು. ನೀರು ಈ ಸಮಯದಲ್ಲಿ ಎಷ್ಟು ಬೇಕೋ ಅಷ್ಟು ಸೇರಿಸ್ಕೊಂಡ್ರೆ ಇದು ತೆಳು ಗಟ್ಟಿ ನೀವು ಮಾಡ್ಕೊಳ್ಬೋದು. ಇನ್ನು ಉಪ್ಪು ಹಾಕ್ತಾಯಿಲ್ಲ, ಯಾಕಂದರೆ ನಾನು ಮೊದಲೇ ಎಷ್ಟು ಪ್ರಮಾಣದಲ್ಲಿ ಉಪ್ಪು ಬೇಕೋ ಅಷ್ಟನ್ನು ಸೇರಿಸ್ಕೊಂಡಿದ್ದೆ. ಹಾಗಾಗಿ ಮುಚ್ಚಳವನ್ನು ಮುಚ್ಚಿ ಇದನ್ನು ನಾವು ಒಂದು ಏಳರಿಂದ ಎಂಟು ನಿಮಿಷ ಚೆನ್ನಾಗಿ ಈ ರೀತಿ ಫ್ಲೇಮನ್ನು ಲೋ ಫ್ಲೇಮಲ್ಲಿ ಇಟ್ಟು ಇಟ್ಕೊಂಡು ಕುದಿಸ್ಕೊಂಬಿಟ್ರೆ ತುಂಬ ರುಚಿಕರವಾದಂಥ ಒಂದು ಚಿಕನ್ ಗ್ರೇವಿ ಅಥವಾ ಸಾಂಬಾರು ಅನ್ನುವಂಥದ್ದು ರೆಡಿ ಆಗುತ್ತೆ. ಇನ್ನು ಈ ಕಡೆ ಫ್ರೈ ಮಾಡ್ಕೊಳ್ಳೋದಕ್ಕೆ ನಾನು ಒಂದು ಬಾಣಲೆಗೆ ಎಣ್ಣೆ ಹಾಕ್ಕೊಂಡು ಅದರಲ್ಲಿ ಒಂದು ಎರಡು ಏಲಕ್ಕಿ, ಒಂದು ಲವಂಗ, ಒಂದೆರಡು ಲವಂಗ, ಒಂದು ಚಿಕ್ಕ ತುಂಡಾಗುವಷ್ಟು ಚಕ್ಕೆ ಪೀಸನ್ನು ಹಾಕ್ಕೊಂಡಿದ್ದೀನಿ. ಆನಂತರ ದೊಡ್ಡ ಸೈಜಿನ ಒಂದು ಈರುಳ್ಳಿನ ನಾನಿಲ್ಲಿ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಸಣ್ಣದಾಗಿ. ಅದನ್ನು ಹಾಕಿಬಿಟ್ಟು ಸಣ್ಣದಾಗಿ ಕಟ್ ಮಾಡಿರುವಂಥದ್ದು ಅದನ್ನು ಹಾಕಿಬಿಟ್ಟು ಮೊದಲು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಭಾಗದಷ್ಟು ಫ್ರೈ ಮಾಡ್ಕೊಳ್ಬೇಕು. ಆನಂತರ ಹೆಚ್ಚಿಟ್ಕೊಂಡಿರುವಂಥ ಟೊಮೊಟೊ ಕೂಡ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಟೊಮೊಟೊ ಸ್ವಲ್ಪ ಹಸಿ ವಾಸನೆ ಹೋಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಒಂಥರ ಈ ರೀತಿ ಸಂಜೆ ಸಮಯದಲ್ಲಿ ಮಕ್ಕಳಿಗೆ ಎಲ್ರಿಗೂ ಇಷ್ಟ ಆಗಿರುವಂಥ ಅಡುಗೆ ಮಾಡಿ ನಾವು ಬಡಿಸಿದಾಗ ತುಂಬಾ ಖುಷಿಯಾಗಿ ಊಟ ಮಾಡ್ತಾರೆ. ಅವರು ಹ್ಯಾಪಿಯಾಗಿ ಊಟ ಮಾಡಿದ್ರೆ ಖಂಡಿತವಾಗ್ಲೂ ಒಂಥರ ಅಡುಗೆ ಮಾಡಿರೋದಕ್ಕೂ ಕೂಡ ತುಂಬ ಸಮಾಧಾನ ಅನಿಸುತ್ತಲ್ವ. ಹಾಗಾಗಿ ಇವತ್ತು ಸ್ವಲ್ಪ ಡಿಫ್ರೆಂಟಾಗಿಯೇ ರೆಸಿಪಿಗಳನ್ನು ಮಾಡ್ತಾಯಿದ್ದೀನಿ. ಇನ್ನು ಟೊಮೊಟೊ ಸ್ವಲ್ಪ ಮೆತ್ತಗಾದಮೇಲೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ. ಆನಂತರ ಕೊನೆಯಲ್ಲಿ ಎತ್ತಿಟ್ಕೊಂಡಿರುವಂಥ ಚಿಕನನ್ನು ಹಾಕ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೇ ಸ್ವಲ್ಪ ಅರ್ಶಿನದ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಆನಂತರ ಉಪ್ಪನ್ನು ಕೂಡ ಸೇರಿಸ್ಕೊಂಡು ಇದನ್ನು ಎಣ್ಣೆಯಲ್ಲಿ ಚೆನ್ನಾಗಿ ಬಾಡಿಸ್ಕೊಳ್ಬೇಕು. ನಾನು ಮೊದಲೇ ಹೇಳಿದಾಗೆ ಇದು ಎಣ್ಣೆಯಲ್ಲಿ ಎಷ್ಟು ಬಾಡಿಸ್ಕೊಳ್ತೀವೋ ಉಪ್ಪು ಅರಿಶಿನ ಹಾಕ್ಬಿಟ್ಟು ಅಷ್ಟು ಒಂದು ಚೆನ್ನಾಗಿರತ್ತೆ, ಆ ಒಂದು ಸ್ಮೆಲ್ ಬರೋದಿಲ್ಲ. ಹಾಗಾಗಿ ಇದನ್ನು ಮುಚ್ಚಳವನ್ನು ಮುಚ್ಚಿ ನಾನು ನೋಡಿ ಈ ರೀತಿ ಎಣ್ಣೆ ಎಲ್ಲ ಬಿಡಬೇಕು. ನೀರು ಬಿಡ್ತಾ ಹೋಗುತ್ತೆ ಚಿಕನ್ ಹಾಕಿದಾಗ, ಆ ರೀತಿಯಾಗಿ ಚೆನ್ನಾಗಿ ಇದು ಬಾಡಬೇಕು ಎಣ್ಣೆಯಲ್ಲಿ. ಇದಾಗಿದೆ. ಈಗ ಈ ಸಮಯದಲ್ಲಿ ನಾನು ಹೆಚ್ಚಿಟ್ಕೊಂಡಿರೋಂಥ ಅಂದರೆ ಉದ್ದನಾಗಿ ಹೆಚ್ಚಿಟ್ಕೊಂಡಿರೋಂಥ ಹಸಿರು ಮೆಣಸು, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಬೋದು. ಇನ್ನು ರೆಡ್ ಚಿಲ್ಲಿ ಪೌಡರ್ ಹಾಕ್ಕೊಳ್ತಾ ಇದ್ದೀನಿ. ನಾನು ಮೊದಲು ಏನು ಹುರ್ಕೊಂಡಿದ್ನಲ್ಲ ಅದೇ ರೀತಿಯಾಗಿ ಹುರಿದಿರೋಂಥ ಗರಂ ಮಸಾಲ, ಮನೆಯಲ್ಲೇ ಮಾಡ್ಕೊಂಡಿರೋವಂಥ ಗರಂ ಮಸಾಲ, ಅಂದರೆ ಧನಿಯಾ ಎಲ್ಲ ಹಾಕಿ ಮಾಡ್ಕೊಂಡಿರುವಂಥ ಗರಂ ಮಸಾಲ, ಅದನ್ನು ಹಾಕಿಬಿಟ್ಟು ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ಇದಷ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದು ಒಂಥರ ಡಿಫ್ರೆಂಟಾಗಿರತ್ತೆ. ಈ ಒಂದು ನಾವೇನು ಫ್ರೈ ಮಾಡ್ಕೊಳ್ತೀವಲ್ಲ ತುಂಬ ಟೇಸ್ಟಿಯಾಗಿರತ್ತೆ. ನಾವಿಲ್ಲಿ ಈರುಳ್ಳಿ ಎಲ್ಲ ಜಾಸ್ತಿ ಹಾಕಿರೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಜೊತೆಗೆ ರೆಡಿಮೇಡ್ ಮಸಾಲೆಗಿಂತ ಮನೆಯಲ್ಲಿ ಮಾಡ್ಕೊಂಡಿರೋಂಥ ಮಸಾಲೆ ಪೌಡರ್ ಹಾಕೊಳ್ಳೋ ಹಾಕೊಳ್ಳೋದ್ರಿಂದ ಟೇಸ್ಟು ತುಂಬಾ ಚೆನ್ನಾಗಿರತ್ತೆ. ನೋಡಿ ತುಂಬ ಚೆನ್ನಾಗಿ ಕುಕ್ಕಾಗಿದೆ. ಈ ರೀತಿ ಎಣ್ಣೆ ಎಲ್ಲ ಬಿಡಬೇಕು. ಬಿಟ್ಟಾದಮೇಲೆ ಇದನ್ನು ಲೋ ಫ್ಲೇಮಲ್ಲಿ ನಾವು ಚೆನ್ನಾಗಿ ಈ ರೀತಿ ಬೇಯಿಸ್ಕೊಂಡ್ರೆ ತುಂಬ ರುಚಿಕರವಾದಂಥ ಫ್ರೈ ಕೂಡ ರೆಡಿ ಆಗುತ್ತೆ. ಇನ್ನು ಈ ಕಡೆ ನಾನು ಕಡುಬು ಮಾಡ್ತಾಯಿದ್ದೀನಿ. ಸಾಮಾನ್ಯವಾಗಿ ಎಲ್ರಿಗೂ ಇದು ಗೊತ್ತಿರೋದಿಲ್ಲ. ಈ ಕಡೆ ಶಿವಮೊಗ್ಗ ಕಡೆ, ಮಲೆನಾಡು ಕಡೆ ಇದು ಹೆಚ್ಚಾಗಿ ಮಾಡ್ತಾರೆ. ಚಿಕನ್ ಸಾಂಬಾರು ಅಂದ ತಕ್ಷಣ ಕಡುಬು ಅನ್ನೋವಂಥದ್ದು ಇರಲೇಬೇಕು. ಹಾಗಾಗಿ ಕಡುಬು ಮತ್ತು ಅಕ್ಕಿ ರೊಟ್ಟಿ ನಾನಿಲ್ಲಿ ಇವತ್ತು ಕಡುಬು ಮಾಡ್ತಾಯಿದ್ದೀನಿ. ಕಡುಬು ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ಮೊದಲು ಒಂದು ಹಿಡಿ ಆಗೋಷ್ಟು ಅನ್ನನ ಹಾಕ್ಬಿಟ್ಟು ಅದಕ್ಕೆ ನೀರು ಹಾಕಿ ಉಪ್ಪು ಹಾಕಿ ಬೇಯ್ದಕ್ಕೆ ಇಟ್ಕೊಂಡಿದ್ದೆ. ಅದು ಕುದಿ ಬರುವಂಥ ಸಮಯದಲ್ಲಿ ಅಕ್ಕಿನ ನಾವು ಮಿಕ್ಸಿ ಜಾರಲ್ಲಿ ಸ್ವಲ್ಪ ರವೆ ರವೆ ರೀತಿ ಅದನ್ನು ಪೌಡರ್ ಮಾಡ್ಕೊಳ್ಬೇಕು, ನೈಸಾಗಿರಬಾರ್ದು. ಆ ರೀತಿ ಪೌಡರ್ ಮಾಡಿರೋವಂಥದ್ದನ್ನು ಹಾಕ್ಬಿಟ್ಟು ಒಂದು ಐದು ನಿಮಿಷ ಬೇಯಿಸ್ಕೊಂಡು ಆನಂತರ ಚೆನ್ನಾಗಿ ಕೂಡಿಸ್ಕೊಳ್ಬೇಕು. ಅಂದರೆ ನಾವು ಈ ಒಂದು ಅಕ್ಕಿ ರೊಟ್ಟಿಗೆಲ್ಲ ಕೂಡಿಸ್ಕೊಳ್ತೀವಲ್ಲ ಆ ರೀತಿ ಕೂಡಿಸ್ಕೊಂಡು ಅದು ಕಂಪ್ಲೀಟಾಗಿ ಒಂದು ಎರಡು ನಿಮಿಷ ಬೇಯಿಸ್ಕೊಂಡಾದಮೇಲೆ ಈ ರೀತಿ ತಣ್ಣಗಾದಮೇಲೆ ನಾವು ಚೆನ್ನಾಗಿ ಕೈಯಿಂದ ನಾದ್ಕೊಳ್ಬೇಕು. ಅಕ್ಕಿ ಹಿಟ್ಟನ್ನು ನಾದ್ಕೊಂಡ್ಮೇಲೆ ಈ ರೀತಿ ಅದನ್ನು ನಾವು ಚಿಕ್ಕ ಚಿಕ್ಕ ಉಂಡೆನಾದರೂ ಮಾಡ್ಕೊಳ್ಬೋದು ಅಥವಾ ಈ ರೀತಿ ಉದ್ದನಾಗಾದರೂ ಮಾಡ್ಕೊಳ್ಬೋದು. ನಾನಿಲ್ಲಿ ಉದ್ದನಾಗಿ ಮಾಡ್ಕೊಂಡಿದ್ದೀನಿ. ಇನ್ನು ಈ ಕಡೆ ನಾನು ಇಡ್ಲಿ ಪಾತ್ರೆಯಲ್ಲಿ ನೀರನ್ನು ಕುದಿಲಿಕ್ಕೆ ಇಟ್ಕೊಂಡಿದ್ದೀನಿ. ಅದರಲ್ಲಿ ನಾವೇನು ಮಾಡಿಟ್ಕೊಂಡಿರುವಂಥ ಕಡುಬು ಇತ್ತಲ್ಲ ಅದನ್ನು ಬೇಯಲಿಕ್ಕೆ ಇಟ್ಕೊಳ್ತಾ ಇದ್ದೀನಿ. ಇದನ್ನು ನಾವು ಒಂದು ಹತ್ತರಿಂದ ಹನ್ನೆರಡು ನಿಮಿಷ ಬೇಯಿಸ್ಕೊಳ್ಬೇಕಾಗತ್ತೆ. ಇನ್ನು ಈ ಕಡೆ ಎಣ್ಣೆನ ನಾನು ಬಿಸಿಗೆ ಇಟ್ಕೊಂಡಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾದ ಮೇಲೆ ನಾವು ಮೊದಲೇ ಏನು ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿದ್ವಲ್ಲ ಚಿಕನ್, ಅಂದರೆ ಕಬಾಬ್ ಮಾಡ್ಕೊಳ್ಳೋದಕ್ಕೆ ಚಿಕನ್ನು, ಅದನ್ನು ನೋಡಿ ಈ ರೀತಿ ಆ ಒಂದು ಮಸಾಲೆ ಏನಿರುತ್ತೆ ಅದೆಲ್ಲ ನೀಟಾಗಿ ಕೋಟಿಂಗ್ ಆಗಿರಬೇಕು. ಆ ರೀತಿ ಸ್ವಲ್ಪ ಚೆನ್ನಾಗಿ ಅದನ್ನು ಅದ್ಬಿಟ್ಟು ಆ ಮಸಾಲೆಯಲ್ಲಿ ಅದ್ಬಿಟ್ಟು ಆನಂತರ ಒಂದೊಂದನ್ನೇ ಬಿಟ್ಕೊಳ್ಬೇಕು ಈ ರೀತಿ.
ಆನಂತರ ಫ್ಲೇಮನ್ನು ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಚೆನ್ನಾಗಿ ಒಂದು ಐದಾರು ನಿಮಿಷ ಬೇಯಿಸ್ಕೊಳ್ಬೇಕು. ಇನ್ನು ಈ ಕಡೆ ಕಡುಬು ಕೂಡ ತುಂಬ ಚೆನ್ನಾಗಿ ಬೆಂದ್ಕೊಂಡಿದೆ. ಒಂದು ಹತ್ತು ಹನ್ನೆರಡು ನಿಮಿಷ ಬೇಯಿಸ್ಕೊಂಡ್ಬಿಟ್ರೆ ತುಂಬ ಚೆನ್ನಾಗಿ ಬೇಯುತ್ತೆ. ಇದಾಗಿದೆ ಈಗ. ಇನ್ನು ಈ ಕಡೆ ನಮ್ಮ ಕಬಾಬ್ ಕೂಡ ಆಗ್ತಾಯಿದೆ. ಕಂಪ್ಲೀಟಾಗಿ ನಾನು ತೆಗಿಯೋ ಹೊತ್ತಿಗೆ ಒಂದು ಎರಡು ನಿಮಿಷ ಹೈ ಫ್ಲೇಮಲ್ಲಿ ಇಟ್ಕೊಂಡು ಜೋರು ಉರಿನಲ್ಲಿ ಬೇಯಿಸ್ಕೊಂಡು ತೆಗಿತಾ ಇದ್ದೀನಿ. ಇನ್ನು ಉಳಿದಿರುವಂಥ ಕಬಾಬ್ ಕೂಡ ಅದೇ ರೀತಿಯಾಗಿ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಮಸಾಲೆ ಏನು ಉಳಿದಿರುತ್ತೆ ಎಲ್ಲವನ್ನು ನೀಟಾಗಿ ಆ ಒಂದು ಪೀಸ್ಗಳಿಗೆ ನೀಟಾಗಿ ಹಚ್ಚಿಬಿಟ್ಟು ಅದನ್ನು ಒಂದೊಂದಾಗಿಯೇ ಬಿಟ್ಕೊಳ್ಬೇಕು. ಇನ್ನು ಮಕ್ಕಳು ಗೊತ್ತಲ್ವಾ, ಕ್ಯಾಮ್ರಾ ಇದೆ ಅಂದರೆ ತುಂಟಾಟ ಜಾಸ್ತಿನೇ ಆಗುತ್ತೆ ಅಂತಲೇ ಹೇಳ್ಬೋದು. ಅಮ್ಮ ಹೊಟ್ಟೆ ಹಸಿತಾ ಇದೆ, ಆಯಿತಾ ಅಡುಗೆ ಅಂತ ಹೇಳಿ ಬಂದಳು. ಕಬಾಬ್ ಕೊಟ್ಟೆ, ಟೇಸ್ಟ್ ಮಾಡು, ಉಪ್ಪು ಖಾರ ಎಲ್ಲ ಸರಿ ಇದೆಯಾ ಅಂಥೇಳಿ. ಅದನ್ನು ನೋಡಿ ಕ್ಯಾಮ್ರಾ ಮುಂದೆ ಹೆಂಗೆ ತೋರಿಸ್ಕೊಂಡು ಅದನ್ನು ಯಾವ ರೀತಿಯಾಗಿ ಟೇಸ್ಟ್ ಮಾಡ್ತಾ ಇದ್ದಾಳೆ ಅಂಥೇಳಿ. ಇನ್ನೇನು ಕೊನೆಯಲ್ಲಿ ಎಲ್ಲನೂ ಅಡುಗೆ ಎಲ್ಲ ಮುಗೀತು. ರೈಸ್ ಕೂಡ ಮಾಡಿಟ್ಟಿದ್ದೀನಿ. ನಾನಿಲ್ಲಿ ಕಡುಬುನ ಉದ್ದನ ಮಾಡಿದ್ನಲ್ಲ, ಅದನ್ನು ನೀವು ದಾರದಿಂದನಾದರೂ ಕಟ್ ಮಾಡ್ಕೊಳ್ಬೋದು. ಸಾರಿ, ಅದು ಕಟ್ ಮಾಡೋದು ನಾನು ತೋರಿಸ್ಲಿಲ್ಲ. ಇಲ್ಲ ಚಾಕುನಿಂದನಾದರೂ ನೀವು ಕಟ್ ಮಾಡ್ಕೊಳ್ಬೋದು. ಈ ರೀತಿ ಕಟ್ ಮಾಡಿ ಸಣ್ಣ ಸಣ್ಣ ಪೀಸ್ಗಳಾಗಿ ನೋಡಿ ಈ ರೀತಿಯಾಗಿ ಮಾಡಿಕೊಂಡ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಅದರಲ್ಲೂ ಈ ರೀತಿ ಚಿಕನ್ ರೆಸಿಪಿಗಂತೂ ಸೂಪರ್ ಟೇಸ್ಟ್ ಅಂತಲೇ ಹೇಳ್ಬೋದು. ಅಥವಾ ನಾವು ಕಾಯಿ ಚಟ್ನಿ, ಮೆಂತ್ಯ ಚಟ್ನಿ ಅಥವಾ ತರಕಾರಿ ಸಾಗು ಜೊತೆಯೂ ಕೂಡ ಈ ಒಂದು ಕಡುಬು ತುಂಬಾ ಒಂದು ಒಳ್ಳೆಯ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಅದರಲ್ಲೂ ಚಿಕನ್ಗಂತೂ ಸೂಪರ್. ಖಂಡಿತ ಕಡುಬುನ ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ. ಕಬಾಬ್ ಕೂಡ ತುಂಬ ಚೆನ್ನಾಗಿ ಬಂದಿತ್ತು. ನಾನು ಮೊದಲೇ ಹೇಳಿದಾಗೆ ನಿಮಗೆ ಇಷ್ಟ ಇತ್ತು ಅಂದರೆ ಫುಡ್ ಕಲರ್ ಸೇರಿಸ್ಕೊಳ್ಬೋದು. ನಾನು ಹಾಗೆ ಮಾಡಿದ್ದೀನಿ, ಗರ್ಗರಿಯಾಗಿ ಟೇಸ್ಟಿಯಾಗಿ ಬಂದಿತ್ತು. ಜೊತೆಗೆ ಚಿಕನ್ ಫ್ರೈ ಕೂಡ ಅಷ್ಟೇ ತುಂಬ ಟೇಸ್ಟಿಯಾಗಿತ್ತು. ಇದು ಕೂಡ ಒಂದು ಸ್ವಲ್ಪ ಡಿಫ್ರೆಂಟಾಗೇ ಮಾಡಿರೋದು, ಈರುಳ್ಳಿ ಎಲ್ಲ ಜಾಸ್ತಿ ಹಾಕ್ಬಿಟ್ಟು. ಗ್ರೇವಿ ಕೂಡ ಅಷ್ಟೇ ಟೇಸ್ಟಿಯಾಗಿ ಬಂದಿತ್ತು. ಈ ರೀತಿ ಗ್ರೇವಿ ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ನೀವು ಸಾಂಬಾರು ರೀತಿ ತೆಳುವಾಗಿ ಕೂಡ ಮಾಡ್ಕೊಳ್ಬೋದು ಅಥವಾ ಗಟ್ಟಿಯಾಗಿ ಮಾಡ್ಕೊಳ್ಬೋದು. ಇವತ್ತಿನ ಚಿಕನ್ ರೆಸಿಪಿ ಈ ರೀತಿಯಾಗಿ ಆಗಿತ್ತು ನಮ್ಮ ಮನೆಯಲ್ಲಿ. ಮಲೆನಾಡು ಶೈಲಿಯ ಒಂದೊಳ್ಳೆ ಚಿಕನ್ ತಾಲಿ ಅಂತಲೇ ಹೇಳ್ಬೋದು. ಸೂಪರಾಗಿ ಬಂದಿತ್ತು. ಇನ್ನು ಊಟ ಎಲ್ಲ ಆದಮೇಲೆ ನೋಡ್ಬೋದು ಇಲ್ಲಿ ಪಾತ್ರೆಗಳು ಎಷ್ಟಿದೆ ಅಂತೇಳಿ ಎಲ್ಲ ಮಾಡಿರುವಂಥದ್ದು ಹಾಗೇ ಇತ್ತು. ಅದನ್ನೆಲ್ಲ ಮೊದಲು ವಾಶ್ ಮಾಡ್ಕೊಂಡು ಬಿಡೋಣ ಅಂಥೇಳಿ ವಾಶ್ ಮಾಡ್ತಾಯಿದ್ದೆ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಬೆಳಗ್ಗೆ ನಮಗೆ ಅಷ್ಟು ಕೆಲಸ ಅನಿಸೋದಿಲ್ಲ. ಇಲ್ಲ ರಾತ್ರಿ ಉಳಿದಿರೋಂಥ ಪಾತ್ರೆಗಳನ್ನು ಹಾಗೆ ಇಟ್ಕೊಂಡ್ಬಿಟ್ರೆ ಬೆಳಗ್ಗೆ ಇದನ್ನೆಲ್ಲ ತೊಳೆದ್ಬಿಟ್ಟು ನಾವು ತಿಂಡಿ ಎಲ್ಲ ಮಾಡ್ಕೊಳ್ಳೋ ಅಷ್ಟರಲ್ಲಿ ತುಂಬ ಲೇಟ್ ಆಗುತ್ತೆ. ಹಾಗಾಗಿ ನಾನು ಸಾಮಾನ್ಯವಾಗಿ ನೈಟ್ ಏನು ಉಳಿದಿರುತ್ತೆ ಪಾತ್ರೆ ಅದನ್ನು ಆವಾಗವಾಗೆ ತೊಳೆದ್ಬಿಡ್ತೀನಿ. ಎಲ್ಲನೂ ತೊಳೆದಿದ್ದಾಯಿತು. ಇನ್ನು ಗ್ಯಾಸ್ ಸ್ಟವ್ ಕೂಡ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ನಾವು ನೈಟ್ ಈ ರೀತಿ ಜಾಸ್ತಿ ಅಡುಗೆಗಳನ್ನು ಅಥವಾ ಚಿಕನ್ ಎಲ್ಲ ಮಾಡಿದಾಗ ತುಂಬ ಸ್ಮೆಲ್ಲಾಗಿರುತ್ತೆ ಅಡುಗೆ ಮನೆ. ಹಾಗಾಗಿ ನಾನು ಎರಡು ದಿನ ಅಥವಾ ಮೂರು ದಿನಕ್ಕೊಮ್ಮೆ ಕಂಪಲ್ಸರಿಯಾಗಿ ಸೋಪ್ ಪೌಡ್ರು ಅಥವಾ ಯಾವುದಾದ್ರೂ ಲಿಕ್ವಿಡ್ ಹಾಕ್ಬಿಟ್ಟು ವಿಮ್ ಜೆಲ್ಲು ಅಥವಾ ಸೋಪ್ ಪೌಡ್ರು ಏನಾದರೂ ಹಾಕ್ಬಿಟ್ಟು ನಾನು ಅಡುಗೆ ಮನೆಯನ್ನು ಚೆನ್ನಾಗಿ ಒರೆಸ್ಕೊಳ್ತೀನಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ, ನಾವು ಈ ರೀತಿ ಎಣ್ಣೆ ಪದಾರ್ಥಗಳನ್ನು ಹೆಚ್ಚು ಮಾಡಿದಾಗ ಅಥವಾ ನಾನ್ ವೆಜ್ಜನ್ನು ಹೆಚ್ಚು ಮಾಡಿದಾಗ ಖಂಡಿತವಾಗ್ಲೂ ಸ್ಮೆಲ್ ಹೆಚ್ಚಾಗಿರುತ್ತೆ, ಜೊತೆಗೆ ಜಿಡ್ಡು ಅನಿಸುತ್ತೆ, ಅದೆಲ್ಲ ಕ್ಲೀನ್ ಆಗುತ್ತೆ. ಮೊದಲು ನಾನು ಸೋಪ್ ಹಾಕ್ಬಿಟ್ಟು ನಮ್ಮ ಈ ಒಂದು ಗ್ಯಾಸ್ ಸ್ಟವನ್ನು ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ಇನ್ನು ಈ ಕಡೆ ನಾನು ಆ ಬಕೆಟಲ್ಲಿ ಸ್ವಲ್ಪ ವಿಮ್ ಜೆಲ್ ಹಾಕ್ಬಿಟ್ಟು ನೀರು ಹಾಕಿಟ್ಕೊಂಡಿದ್ದೀನಿ. ಅದರಲ್ಲಿ ಬಟ್ಟೆನ ಚೆನ್ನಾಗಿ ಅದ್ಬಿಟ್ಟು ಈ ರೀತಿ ಕಟ್ಟೆ ಎಲ್ಲ ಒರೆಸ್ಕೊಳ್ತೀನಿ. ಇಲ್ಲಾಂದರೆ ಸೋಪ್ ಪೌಡ್ರು ಕೂಡ ನೀವು ಹಾಕ್ಬೋದು ಅಥವಾ ಯಾವುದೇ ಒಂದು ಲಿಕ್ವಿಡನ್ನು ಹಾಕ್ಬೋದು. ಇದರಿಂದ ಏನಾಗುತ್ತೆ, ಎಣ್ಣೆ ಕಲೆಗಳೇನಿರುತ್ತೆ ಅಥವಾ ನೀರಿನ ಕಲೆಗಳೇನಿರುತ್ತೆ ಎಲ್ಲನೂ ಕ್ಲೀನಾಗಿ ಹೋಗುತ್ತೆ. ಜೊತೆಗೆ ನೋಡಿ ಈ ರೀತಿ ಮೇಲ್ಗಡೆ ಟೈಲ್ಸ್ ಏನಿರುತ್ತೆ ಗೋಡೆ ಇಗ್ದು ಅದನ್ನು ಕೂಡ ಒರೆಸ್ತೀನಿ. ಈ ಈ ರೀತಿ ನಾವು ಮೂರು ದಿನ ಅಥವಾ ಎರಡು ದಿನಕ್ಕೊಮ್ಮೆ ಮಾಡ್ಕೊಳ್ಳೋದ್ರಿಂದ ಅಡುಗೆ ಮನೆ ತುಂಬ ಕ್ಲೀನಾಗಿರುತ್ತೆ, ಒಳ್ಳೆ ಸ್ಮೆಲ್ ಕೂಡ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಕೊನೆಯಲ್ಲಿ ಸಿಂಕ್ ಕೂಡ ಕ್ಲೀನ್ ಮಾಡ್ಕೊಳ್ತೀನಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಜಾಸ್ತಿ ಜಿರಳೆಗಳು ಬರುವಂಥದ್ದು ಅಥವಾ ಸೊಳ್ಳೆಗಳಾಗುವಂಥದ್ದು ಈ ರೀತಿ ಆಗೋದಿಲ್ಲ. ಜಿಡ್ಡೆಲ್ಲ ಹಾಗೆಯೇ ಇದ್ದು ತುಂಬ ಸ್ಮೆಲ್ ಆಗುತ್ತೆ. ಈ ರೀತಿ ತುಂಬ ಕ್ಲೀನಾಗಿ ಕ್ಲೀನ್ ಮಾಡಿಕೊಂಡು ಕೊನೆಯಲ್ಲಿ ಬಟ್ಟೆನ ನಾನು ಬಿಸಿನೀರಲ್ಲಿ ಚೆನ್ನಾಗಿ ತೊಳೆದ್ಬಿಟ್ಟು ಒಣಗಾಕ್ಬಿಡ್ತೀನಿ. ಇದರಿಂದ ಬಟ್ಟೆ ಕೂಡ ಕ್ಲೀನಾಗಿರುತ್ತೆ, ಜೊತೆಗೆ ಮತ್ತೆ ಅದನ್ನು ನೆಕ್ಸ್ಟು ನಾವು ಬಳಸ್ಕೊಳ್ಳೋದಕ್ಕೂ ಕೂಡ ಈಸಿ ಆಗುತ್ತೆ. ನೋಡಿ ಕೊನೆಯಲ್ಲಿ ಫೈನಲಿ ನಮ್ಮ ಅಡುಗೆ ಮನೆ ಕ್ಲೀನ್ ಆಯಿತು. ಈ ರೀತಿ ಕ್ಲೀನಾಗಿರೋಂಥ ಅಡುಗೆ ಮನೆಯಲ್ಲಿ ಬೆಳಗ್ಗೆ ಎದ್ದು ಆರಾಮಾಗಿ ತಿಂಡಿನ ಮಾಡ್ಕೊಳ್ಬೋದು, ಯಾವುದೇ ಟೆನ್ಷನ್ ಇರೋದಿಲ್ಲ, ಕ್ಲೀನಾಗಿರತ್ತೆ. ಹಾಗಾಗಿ ಇಲ್ಲ ಅಲ್ಲಲ್ಲೇ ಪಾತ್ರೆಗಳು ಅಲ್ಲಲ್ಲೇ ಮೊಸರು ಎಲ್ಲನೂ ಇತ್ತು ಅಂದರೆ ಬೆಳಗ್ಗೆ ಸ್ವಲ್ಪ ಟೆನ್ಷನ್ ಆಗುತ್ತೆ. ನಮ್ಮ ಅಡುಗೆ ಮನೆ ಕ್ಲೀನಾಗಿದೆ. ಇವತ್ತಿನ ಕೆಲಸ ಇಲ್ಲಿಗೆ ಮುಗೀತು. ಜೊತೆಯಲ್ಲಿ ಸ್ವಲ್ಪ ಹೆವಿಯಾಗಿರೋಂಥ ಊಟ ಆಗಿದ್ದರಿಂದ ಸ್ವಲ್ಪ ವಾಕ್ ಮಾಡೋಣ ಅಂತೇಳಿ ಹೋಗ್ತಾ ಇದ್ದೀವಿ ನಾನು ನನ್ನ ಮಗಳು. ಒಂದು ಐದತ್ತು ನಿಮಿಷನಾದರೂ ವಾಕ್ ಮಾಡೋದ್ರಿಂದ ಸ್ವಲ್ಪ ನಮಗೂ ಕೂಡ ಹೊರಗಡೆ ಹೋದಂಗೆ ಅನಿಸುತ್ತೆ, ಜೊತೆಗೆ ತಿನ್ನಂಥ ಊಟ ಕೂಡ ಸರಿಯಾಗಿ ಜೀರ್ಣ ಆಗುತ್ತೆ. ಹಾಗಾಗಿ ಒಂದು ಐದು ಹತ್ತು ನಿಮಿಷ ವಾಕ್ ಕೂಡ ಮಾಡ್ತೀವಿ. ಇದಾಗಿತ್ತು ಸ್ನೇಹಿತರೆ ಇವತ್ತಿನ ವಿಡಿಯೋ. ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.